ನಮಸ್ಕಾರ ಎಲ್ಲ ವೀಕ್ಷಕರು. ಇವತ್ತು ನಾನು ಒಂದು ಹೊಸ ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೀನಿ ಅಂದರೆ, ಮನೆಯಲ್ಲಿರೋ ಹಳೆಯ ಬಟ್ಟೆಗಳಿಂದ ಡೋರ್ ಮ್ಯಾಟ್ನ ಹೇಗೆ ಹೊಲ್ಕೋಬಹುದು ಅಂತ, ಅದು ಸ್ವಲ್ಪ ಡಿಸೈನಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ. ಇದು ಮನೆಯಲ್ಲಿರೋ ಹಳೆ ಗವನ್ ಗವನ್ನು ಹಾಗೂ ಲಂಗಗಳು, ಟೀ ಶರ್ಟ್ಗಳು ಇರ್ತವಲ್ಲ, ಅದರಿಂದನೇ ನಾನು ಈ ಡೋರ್ ಮ್ಯಾಟನ್ನು ರೆಡಿ ಮಾಡ್ತಾಯಿದ್ದೀನಿ. ಈಗ ಒಂದೇ ಅಳತೆಯಲ್ಲಿ ನಿಮ್ಮ ಮನೆಯಲ್ಲಿರೋ ಡೋರ್ ಮ್ಯಾಟ್ಗಳನ್ನ ಅಳತೆ ಹಾಕ್ಕೊಳ್ಳಿ. ಈ ರೀತಿ ನಾನು ಈ ರೀತಿ ಉದ್ದಕ್ಕೆ ಇಪ್ಪತ್ತಿಟ್ಟಿದ್ದೀನಿ, ಇದು ಅಗಲಕ್ಕೆ ಒಂದು ಹದಿನಾಲ್ಕು ಇಂಚ್ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿರೋ ಡೋರ್ ಮ್ಯಾಟನ್ನ ಅಳತೆ ಮಾಡಿಕೊಂಡು ಅದೇ ಪ್ರಕಾರವಾಗಿ ಈ ರೀತಿ ಆಯತಾಕಾರದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಈ ರೀ ಒಂದು ನಾಲ್ಕು ಪೀಸ್ ತೊಗೊಂಡಿದ್ದೀನಿ. ಭಾಳ ದಪ್ಪ ಏನು ಬೇಡ, ಯಾಕಂದರೆ ಹೊಲಿಯೋಕ್ಕಾಗೋದಿಲ್ಲ. ಅಷ್ಟೇ ಒಂದು ನಾಲ್ಕು ಪೀಸನ್ನು ಜಾಯಿಂಟ್ ಮಾಡ್ಕೊತೀನಿ. ಮೇಲೆ ಕೆಳಗೆ ಇರೋ ಬಟ್ಟೆನ ಹರಿದಿರಬಾರ್ದು, ಚಲೋ ಹಳೆ ಬಟ್ಟೆನ ಮೇಲಕ್ಕೆ ಹಾಕೋಣ. ಒಂದು ಸ್ವಲ್ಪ ಡ್ಯಾಮೇಜ್ ಇದ್ದರೆ ಆ ಬಟ್ಟೆನ ಒಳಗಡೆ ಸೇರಿಸ್ಕೊಂಡು ಹೊಲ್ಕೋಬೋದು. ಮತ್ತು ಬ ಗಂಟು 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 ಇರೋ ರೀತಿ ಬಟ್ಟೆನ ತೊಗೋಬೇಡಿ, ಯಾಕಂದರೆ ಸ್ಟಿಚ್ ಹಾಕೋಕ್ಕೆ ಸ್ವಲ್ಪ ಟಫ್ ಆಗುತ್ತೆ. ಅದಕ್ಕೋಸ್ಕರ ಅಂದರೆ ಪ್ಲೇನಾಗಿರೋ ಬಟ್ಟೆನೇ ತೊಗೊಂಡು ಈ ರೀತಿ ಉದ್ದಕ್ಕೆ ಇಪ್ಪತ್ತು ಇಂಚ್ ಇಟ್ಕೊಂಡಿದ್ದೀನಿ. ಈ ರೀತಿ ಅಗಲಕ್ಕೆ ಹದಿನಾಲ್ಕು ಇಂಚ್ ಇಟ್ಕೊಂಡಿದ್ದೀನಿ. ನೀವು ಈ ರೀತಿ ಮನೆಯಲ್ಲಿರೋ ಹಳೆ ಬಟ್ಟೆಗಳನ್ನ ಉಪಯೋಗಿಸ್ಕೊಂಡು ಆರಾಮಾಗಿ ಡೋರ್ ಮ್ಯಾಟ್ಗಳನ್ನ ಯೂಸ್ ಮಾಡ್ಕೋಬೋದು. ಬನ್ನಿ, ಈ ಡೋರ್ ಮ್ಯಾಟನ್ನು ಹೇಗೆ ಜೋಡಿಸ್ಕೊಂಡು ಹೊಲಿಯೋದು ಅನ್ನೋದನ್ನು ತೋರಿಸ್ತೀನಿ. ಈಗ ಇದಕ್ಕೆ ರೌಂಡ್ ಕಟ್ ಜೋಡಿಸ್ಕೋಬೇಕು. ಅಂದರೆ ಬ್ಲೌಸಲ್ಲಿ ಉಳಿದಿರೋ ಯಾವುದಾದ್ರೂ ಬಟ್ಟೆ ಇರುತ್ತಲ್ಲ, ನಾನು ಈ ಬ್ಲೌಸಲ್ಲಿ ಉಳಿದಿರೋ ಈ ರೀತಿ ಬಟ್ಟೆನ ತೊಗೊಂಡಿದ್ದೀನಿ. ಒಂದು ಮೂರು ಇಂಚು ಅಥವಾ ಒಂದು ಎರಡೂವರೆ ಮೂರು ಇಂಚಿನ ಅಗಲದ ಬಟ್ಟೆನ ತೊಗೊಳ್ಳಿ. ಇದನ್ನು ತಗೊಂಡು ಹೀಗಿಟ್ಟು ಇದಕ್ಕೆ ರೌಂಡ್ ಕಟ್ಟನ್ನು ಜೋಡಿಸ್ಕೊಳ್ಳೋಣ. ಹಾಗೆ ಇಟ್ಟು ನಡೀತೆ, ಸ್ವಲ್ಪ ಡಿಸೈನಾಗಿ ಕಾಣಲಿ, ಚೆನ್ನಾಗಿ ಕಾಣಲಿ ಅನ್ನೋದು ರೀತಿ, ಅಂದರೆ ಹೊರಗಡೆ ಹೇಗೆ ಕೊಂಡು ತರ್ತೀವಲ್ಲ ಆ ರೀತಿ ಲುಕ್ ಕೊಡೋದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಇದಕ್ಕೆ ಡಿಸೈನ್ ಮಾಡಿ ತೋರಿಸ್ತೀನಿ.
ಇದು ಎಕ್ಸ್ಟ್ರಾ ಆಗಿರೋದನ್ನು ಕಟ್ ಮಾಡಿಬಿಡೋಣ. ಈಗ ಈಗ ಒಂದು ಸೈಡಿಂದ ಹಾಕಿ ತೋರಿಸ್ತೀನಿ, ಇನ್ನೊಂದು ಸೈಡನ್ನು ವಿಡಿಯೋ ಆಫ್ ಮಾಡಿ ಮತ್ತೆ ಹಾಕ್ಕೊಂಡು ಮತ್ತೆ ಬರ್ತೀನಿ ಬ್ಯಾಕು. ಈಗ ನೋಡಿ, ಇದನ್ನು ಈ ರೀತಿ ಹೊಲಿಸ್ಕೊಂಡು ಯಾವುದೇ ಕೆಲಸ ಆಗಲಿ ನೀಟಾಗಿ ಒಂದು ಅಳತೆಯಿಂದ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಅಥವಾ ಏರುಪೇರು ಮಾಡಿದಾಗ ಅದು ಒಂದು ಲುಕ್ ಇರೋದಿಲ್ಲ, ಅಂದರೆ ಪರ್ಫೆಕ್ಟಾಗಿ ಅನಿಸೋದಿಲ್ಲ. ಅದಕ್ಕಾಗಿ ಯಾವುದೇ ಕೆಲಸ ಮಾಡಿದ್ರು ಕೂಡ ಒಂದು ರೀತಿ ಅಳತೆ ಕರೆಕ್ಟಾಗಿದ್ದಾಗ ನಾವು ಇದು ಪಟ್ಟಿ ಜೋಡಿಸ್ತಿದ್ದೆಲ್ಲ ಇದು ಕೂಡ ಒಂದೇ ಅಳತೆಯಲ್ಲಿ ಬರಬೇಕು. ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆದಾಗ ಅಥವಾ ಮುಂದೆ ಹೋಗಿ ಅರಿವಿ ಜಾಸ್ತಿ ಬರೋದು ಅವೆಲ್ಲ ನೋಡೋಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ. ನೋಡಿ, ಸ್ವಲ್ಪ ಅರಿವೆ ನಾಲ್ಕು ಪದರ ಇರೋದ್ರಿಂದ ದಪ್ಪ, ಹಾಗಾಗಿ ಒಂದು ಥಿಕ್ನೆಸ್ ಜಾಸ್ತಿ ಇದೆ, ಹೊಲಿಯೋಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಆದರೂ ಅದಕ್ಕೆ ನಾನು ಹೇಳಿದ್, ನೀವು ಬೇಕಿದ್ದರೆ ಮೂರು ಪದರ ಕೂಡ ಬಟ್ಟೆ ತೊಗೊಳ್ಳಿ, ಮೇಲೊಂದು ಕೆಳಗೊಂದು ಚೆನ್ನಾಗಿರೋ ಬಟ್ಟೆ ತೊಗೊಳ್ಳಿ. ನಡುಕ್ಕೆ ಅಂದರೆ ಮಧ್ಯಕ್ಕೆ ಏನು ಹಾಕ್ತಾರಲ್ಲ ಆ ಬಟ್ಟೆ ಒಂದು ಸ್ವಲ್ಪ ಸುಮಾರಾಗಿದ್ದರೂ ಪರವಾಗಿಲ್ಲ. ಇನ್ನು ಕೆಲವೊಬ್ಬರು ಈ ರೀತಿ ಪಟ್ಟಿನ ಜೋಡಿಸ್ಕೋಬೇಕಾದ್ರೆ ಹಿಂಗೆ ಜಗ್ಗಿ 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 ಅರಿವೆ ಮುಂದೆ ಬರುತ್ತಲ್ಲ, ಅದರಾಗೆ ಶೂರಿ ಕೊಡೋದಿಲ್ಲ. ನೋಡಿ, ಈ ರೀತಿ ಕರೆಕ್ಟಾಗಿ ಒಂದೇ ಲೈನ್ ಬರಬೇಕು. ಈಗ ಒಂದು ಅರ್ಧ ಇಂಚ್ ಇದೆಯಾ, ಕೊನೆಯವರೆಗೂ ಅರ್ಧ ಇಂಚೇ ಇರಬೇಕು. ಈ ಸೈಡ್ ಒಂದು ಇಂಚ್ ಇದೆಯಾ, ಒಂದು ಇಂಚೇ ಬರಬೇಕು. ಒಂದು ಸೈಡು ಹೆಚ್ಚು ಒಂದು ಸೈಡ್ ಕಡಿಮೆ ಆದಾಗ ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣೋದಿಲ್ಲ. ಈಗ ಇನ್ನೊಂದು ಸೈಡಿಂದ ಕೂಡ ತೋರಿಸ್ತೇನೆ ನೋಡಿ. ಈಗ ಇದೆಯಲ್ವ, ಈ ಬಟ್ಟೆನ ಒಂದು ಸ್ವಲ್ಪ ಮುಂದೆ ಒಂದು ಅರ್ಧ ಇಂಚು ಒಂದು ಇಂಚು ಬಿಟ್ಟುಕೊಂಡು ಈ ರೀತಿ ಇಲ್ಲಿ ಫೋಲ್ಡ್ ಮಾಡಿ ಹೀಗೆ ಹಿಡ್ಕೊಳ್ಳಿ. ನೋಡಿದ್ರೆ ಈ ರೀತಿ ಫೋಲ್ಡ್ ಮಾಡಿ ಹಿಡ್ಕೊಂಡು ಇಲ್ಲಿಂದ ಸ್ಟಾರ್ಟ್ ಮಾಡಿ ನಾನೀಗ ಎರಡು ಸೈಡನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಯಾವುದೇ ಕೆಲಸ ಆದರೂ ಫಿನಿಶಿಂಗ್ ಸರಿಯಾಗಿ ಬರಬೇಕು. ಒಂದು ಸ್ವಲ್ಪ ಈ ಕಡೆ ಆ ಕಡೆ ಅಂದ್ರೆ ನೋಡೋಕ್ಕೂ ಲುಕ್ ಅನ್ನೋದಿಲ್ಲ. ಈ ರೀತಿ ನಮ್ಮ ಕೊನೆ ಫಿನಿಶಿಂಗ್ ಮಾತ್ರ ನೋಡೋಕ್ಕೆ ಚೆನ್ನಾಗಿ ಬರಬೇಕು. ಅದಕ್ಕೋಸ್ಕರ ಇದು ಒಂದು ಸೈಡನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ಈ ಸೈಡನ್ನು ಕೂಡ ಹೊಲ್ಕೊಳ್ಳೋಣ. ಈಗ ಮನೆಯ ಮೇನ್ ಡೋರ್ಗೇನಿದೆ, ನೀವು ಬೇಕಿದ್ದರೆ ಕೊಂಡದ ಕೊಂಡ ಬಟ್ಟೆಯಲ್ಲಿ ತಂದು ಹಾಕ್ಕೋಬಹುದು. ಇದು ಮನೆಯಲ್ಲಿರೋ ಬಾಕಿ ಡೋರ್ಗಳಿಗೆಲ್ಲ. ಹಾಗಾದರೆ ಬಾತ್ರೂಮು, ಟಾಯ್ಲೆಟು, ಅಂದರೆ ಸಿಂಕ್ ಹತ್ತಿರ, ಕಿಚನ್ ಹತ್ತಿರ, ಹ್ಯಾಂಡ್ ವಾಶ್ ಮಾಡೋ ಸೈಡೆಲ್ಲ, ಅಂದರೆ ಎಲ್ಲೆಲ್ಲಿ ಮನೆ ಸೈಡಲ್ಲಿ ಯೂಸ್ ಆಗುತ್ತೋ ಅಲ್ಲೆಲ್ಲ ಈ ರೀತಿ ಡೋರ್ ಮ್ಯಾಟ್ಗಳನ್ನ ಮನೆಯಲ್ಲಿ ಮಾಡಿಕೊಂಡು ಹಾಕ್ಕೋಬೋದು. ನಮ್ಮ ಕೆಲಸ ಕರೆಕ್ಟಾಗಿದ್ದರೆ ಅದೊಂಥರ ಪ್ರೌಡ್ ಫೀಲ್ ಅನಿಸುತ್ತೆ. ಏನೋ ಒಂಚೂರು ಗಜಿಬಿಜಿ ಆದರೂ ಕೂಡ ಮನಸ್ಸಿಗೆ ಸಮಾಧಾನ ಅನಿಸೋದಿಲ್ಲ. ಈ ರೀತಿ ನೋಡಿ. ಲಾಸ್ಟಿಗೆ ರೆಪೋ ಹಾಕೋದನ್ನು ಮರಿಬೇಡಿ. ಇಲ್ಲಿ ನೋಡಿ, ಎಲ್ಲೂ ಕೂಡ ಒಂಚೂರು ಕಸಿ ಬಿಸಿ ಕಾಣದೆ ಕರೆಕ್ಟಾಗಿ ಬಾರ್ಡರ್ ಫಿನಿಶ್ ಆಗಿದೆ. ಈಗ ಇವು ಎರಡು ಸೈಡನ್ನು ಕೂಡ ಅದೇ ರೀತಿ ಹೊಲ್ಕೊಂಡು ಬರ್ತೀನಿ. ಅದಕ್ಕೂ ಮುಂಚೆ ಒಂದು ಸ್ವಲ್ಪ ಇಲ್ಲಿ ಜಿಗ್ಜಾಗ್ ಥರ ಲೈನ್ ಹಾಕೋಣ ಚೌಕಾಗಿ ಈ ರೀತಿ. ನೀವು ಬೇಕಿದ್ರೆ ಕರೆಕ್ಟ್ ಲೈನ್ ಬೇಕಂದ್ರೆ ಲೈನ್ ಹೊಡ್ಕೊಳ್ಳಿ, ಅದೇ ಲೈನಿಗೆ ಹೊಲ್ಕೋಬಹುದು. ಅಂದರೆ ಬಟ್ಟೆ ಇದೇನು ಬಟ್ಟೆ ಸರಿದಾಡೋದಿಲ್ಲ, ಆದರೂ ಕೂಡ ಸುಮ್ಮನೆ ಇರಲಿ ಅಂತ ಒಂದು ನಾಲ್ಕು ಲೈನ್ ಹಾಕೋಣ. ಅಂದರೆ ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ. ಇದನ್ನು ಮುಗಿಸ್ಕೊಂಡು ಮತ್ತೆ ಬರ್ತೀನಿ. ಈಗ ಇದಕ್ಕೆ ಮಧ್ಯದಲ್ಲಿ ಒಂದು ಡಿಸೈನ್ ಮಾಡೋಣ. ಅದು ಹೇಗೆ ಮಾಡೋದು ಅನ್ನೋದನ್ನು ಸುಮ್ಮನೆ ಒಂದು ಸಿಂಪಲ್ಲಾಗಿ ತೋರಿಸ್ತೀನಿ. ಸುಮ್ಮನೆ ಎಲ್ಲಿಗಾದ್ರೂ ಒಂದು ಮೂರು ಇಂಚಿಗೂ ಮಾರ್ಕ್ ಹಾಕ್ಕೊಳ್ಳಿ. ಈ ಸೈಡ್ ಕೂಡ ಮೂರು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ.
ಈ ರೀತಿ ಲೈನ್ ಕೊಟ್ಟು ಈ ಸೈಡು ಕೂಡ ಅಷ್ಟಕ್ಕೆ ಮಾರ್ಕ್ ಹಾಕ್ಕೊಂಡು, ಅಂದರೆ ಸುಮ್ಮನೆ ಹೀಗೆ ಚೌಕಾಕಾರದಲ್ಲಿ ಮಾಡಿದ್ರೂ ನಡೆಯುತ್ತೆ. ನಾನು ಇರಲಿ ಅಂತ ಒಂದು ಸಣ್ಣ ಡಿಸೈನನ್ನು ಮಾಡ್ತಾಯಿದ್ದೀನಿ. ಈ ಸೈಡು ಅಗಲ ಇದೆ, ಎಕ್ಸ್ಟ್ರಾ ತೊಗೊಳಬೇಕಾದ್ರೆ. ನೋಡಿ, ಸುಮ್ಮನೆ ಒಂದು ನಡು ಮಧ್ಯದಲ್ಲಿ ಒಂದು ಸಣ್ಣ ಡಿಸೈನ್ ಇರಲಿ ಅಂತ ತೋರಿಸ್ತಿದ್ದೀನಿ. ಈ ರೀತಿ ಇದನ್ನು ಬಟ್ಟೆ ಸ್ವಲ್ಪ ಜಾಸ್ತಿ ದಪ್ಪಾಗಿರೋದ್ರಿಂದ ದಾರ ಕಟ್ಟಾಗ್ತಾಯಿದೆ. ಅದಕ್ಕೆ ಹೇಳಿದೆ, ನೀವು ನಾಲ್ಕು ಪದರ ಮಾಡ್ಕೋಬೇಡಿ, ಮೂರು ಪದರಲ್ಲಿ ಈ ರೀತಿ ಜೋಡಿಸ್ಕೊಂಡು ಆಮೇಲೆ ಈ ರೀತಿ ಡಿಸೈನ್ ಆದಮೇಲೆ ರೌಂಡಾಗಿ ಸ್ಟಿಚ್ ಹಾಕೋಣ. ಈಗ ನೋಡಿ, ಫಿನಿಶ್ ಆಯಿತು ನಮ್ಮ ಡೋರ್ ಮ್ಯಾಟ್. ಇಲ್ಲಿ ಮಧ್ಯದಲ್ಲಿ ಲೈನ್ಗಳನ್ನ ಹಾಕ್ಕೊಂಡು ಈ ರೀತಿ ಚೆಕ್ಸ್ ಆಗಿ ಹಾಕ್ಕೊಳ್ಳಿ. ಸ್ವಲ್ಪ ನಿಮ್ಗೆ ಬೇಕಂದರೆ ಡಿಸೈನ್ ಈ ರೀತಿ ಮಾಡ್ಕೊಳ್ಳಿ, ಬೇಡ ಅಂದರೆ ಈ ರೀತಿ ಪ್ಲೇನಾಗಿ ಚೌಕಾಗಿ ಹೊಲ್ಕೊಂಡ್ರೂ ನಡೆಯುತ್ತೆ. ಇನ್ನು ನೋಡಿ, ಈಗ ಪೂರ್ತಿಯಾಗಿ ಹೊಲಿದ ಮೇಲೆ ಡೀಟೇಲಾಗಿ ತೋರಿಸ್ತೀನಿ.
ಈ ರೀತಿ ಒಂದು ಚೌಕಾಕಾರದ ಹಳೆ ಬಟ್ಟೆನ ಕಟ್ ಮಾಡ್ಕೊಂಡ್ಮೇಲೆ ಈ ರೀತಿ ಚೆಕ್ಸ್ ಮಣಿ ಹಾಕ್ಕೊಂಡು ಜೋಡಿಸ್ಕೊಳ್ಳಿ. ಇದು ನಾಲ್ಕು ಪದರ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ದಪ್ಪಾಗಿದೆ, ಹೊಲಿಯುವಾಗ ದಾರ ಬೇಗ ಬೇಗ ಕಟ್ ಆಗ್ತಿತ್ತು. ಹಾಗಾಗಿ ನೀವು ಮೂರು ಪದರಿನ ಬಟ್ಟೆ ಮಾಡಿಕೊಂಡ್ರೂ ನಡೆಯುತ್ತೆ. ಈ ರೀತಿ ಡಿಸೈನ್ ನಿಮಗೆ ಬೇಕಿದ್ದರೆ ಮಾಡ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಈ ರೀತಿ ರೌಂಡ್ ಒಂದು ಶೇಪ್ ಗೋಟ್ ಕೊಡಿ. ಎಲ್ಲೇ ನೀವು ಫಿನಿಶ್ ಮಾಡಬೇಕಾದ್ರೂ ಮೇನಾಗಿ ರಪ್ಪು ಮಾಡೋದನ್ನು ಮರಿಬೇಡಿ, ಯಾಕಂದರೆ ಅದು ಹಾಗೆ ಬಿಟ್ಟರೆ ಬಿತ್ತಾ ಹೋಗುತ್ತೆ. ಮೊದಲಿನ ಕಾಲದಲ್ಲೆಲ್ಲ ಸಣ್ಣ ಮಕ್ಕಳಿಗೆ ದುಪ್ಪಟಿ ಹೊಲ್ತಿದ್ರಲ್ವ, ಆ ರೀತಿ ಈಗ ಯಾರು ಆ ರೀತಿ ಯೂಸ್ ಮಾಡ್ತಾಯಿಲ್ಲ, ಎಲ್ಲ ರೆಡಿಮೇಡ್ ಬಟ್ಟೆಗಳನ್ನೇ ತರೋದು. ಹಾಗಾಗಿ ಮನೆಯಲ್ಲಿರೋ ಹಳೆ ಬಟ್ಟೆಗಳನ್ನು ವೇಸ್ಟ್ ಮಾಡದೆ ನಾನಿದು ಮನೆಯಲ್ಲಿರೋ ಹಳೆ ಗೌನು ಹಾಗೆ ಒಂದು ಲಂಗ, ಲಂಗ ಅಂದರೆ ಅದನ್ನು ನಾಲ್ಕು ಎರಡು ಪೀಸ್ ತೊಗೊಂಡು ಇದು ಹಳೆ ಗೌನ್ ಬಟ್ಟೆನ ಎರಡು ಪೀಸ್ ತೊಗೊಂಡು ಮೇಲೆ ಕೆಳಗೆ ಹಾಕ್ಕೊಂಡು ಈ ರೀತಿ ಮನೆಯಲ್ಲಿ ಸಿಂಪಲ್ಲಾಗಿ ಡೋರ್ ಮ್ಯಾಟನ್ನು ರೆಡಿ ಮಾಡಿದ್ದೀನಿ. ಈಗ ಇದು ಎಲ್ಲೆಲ್ಲಿ ಯೂಸ್ ಆಗ್ಬೋದಪ್ಪ ಅಂದರೆ ಸಿಂಕ್ ಹತ್ತಿರ, ಕಿಚನಲ್ಲಿ, ಹಾಗೆ ಬಾತ್ರೂಮ್ ಸೈಡು, ಅಂದರೆ ಮನೆ ತುಂಬ ಎಲ್ಲೆಲ್ಲಿ ಯೂಸ್ ಆಗುತ್ತೋ ಅಲ್ಲಲ್ಲಿ ಈ ರೀತಿ ಹಳೆ ಬಟ್ಟೆಯಿಂದ ಡೋರ್ ಮ್ಯಾಟ್ಗಳನ್ನ ಮಾಡ್ಕೋಬೋದು. ಮೇನ್ ಡೋರಿಗೆ ಮಾತ್ರ ಬೇಕಿದ್ರೆ ನೀವು ಕೊಂಡದ್ದನ್ನು ಡಿಸೈನ್ ಆಗಿರೋದನ್ನು ತೊಗೊಂಡು ಹಾಕ್ಕೊಳ್ಳಿ. ಈ ರೀತಿ ಮನೆಯಲ್ಲಿ ಎಲ್ಲ ಕಡೆ ಯೂಸ್ ಆಗೋಕ್ಕೆ ಈ ರೀತಿ ಹಳೆ ಬಟ್ಟೆಯಿಂದ ಮ್ಯಾಟ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ಹಳೆ ಬಟ್ಟೆನೂ ರಿನ್ಯೂವಲ್ ಆದಾಗಾಗುತ್ತೆ, ಹಾಗೆ ಒಂದು ಸ್ವಲ್ಪ ಹೊಸ ಮ್ಯಾಟ್ ತರೋದು ಕಡಿಮೆ ಆಗುತ್ತೆ. ಇದು ಚೆಂದಾಗಿ ಆಗಿದೆ ಅಂತ ಅನ್ಕೋತೀನಿ. ನಿಮಗೆ ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕು, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋಗಳು ನಿಮ್ಮ ಮೊಬೈಲಿಗೆ ಬರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಇದೇ ರೀತಿ ರೌಂಡ್ ಪೀಸಲ್ಲಿ ಒಂದು ಬಟ್ ಮ್ಯಾಟನ್ನು ಹೊಲ್ದು ತೋರಿಸ್ತೀನಿ, ಅದನ್ನು ಕೂಡ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. ಈಗ ನನ್ನ ವಿಡಿಯೋನ ಇಷ್ಟಕ್ಕೆ ಮುಗಿಸ್ತೀನಿ. ಬಾಯ್ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಯಾರೂ ಮರಿಬೇಡಿ.